Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮನೆಯಲ್ಲಿರುವ ಪಾಟಿನ ಗಿಡಗಳನ್ನ ಯಾವ ಥರ ಕಟಿಂಗ್ ಮಾಡಬೇಕು, ಯಾವ ತಿಂಗಳು ಕಟಿಂಗ್ ಮಾಡಬೇಕು, ಯಾವ ತಿಂಗಳಲ್ಲಿ ಕಟಿಂಗ್ ಮಾಡಿದರೆ ಚೆನ್ನಾಗಿ ಬೆಳಿತವೆ ಗಿಡಗಳು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ. ಕೊನೆಯವರೆಗೂ ನೋಡಿ ನಮ್ಮ ವಿಡಿಯೋನ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ.
ನಿಮಗೆ ಯೂಸ್ ಆಗೋ ವಿಡಿಯೋಸೇ ನಾನು ಕೊಡ್
ಹಾಗೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ನಿಮ್ಮ ಫಾಲೋವರ್ಸ್ಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ, ಇವತ್ತು ನಾನು ನಿಮಗೆ ಯಾವ ಥರ ಕಟಿಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಪಾಟಲ್ಲೇ ಬೆಳೆದಿರೋದು ಕರ್ಬೇವಿನ ಗಿಡ. ನಾನು ಇದನ್ನ ಒಂದೊಂದೇ ಗೆರೆ ಕೀಳ್ತಾ ಇದ್ದೀನಿ.
ನೀವು ಅಷ್ಟೇ ಇದ್ದೀನಿ.
ನಿಮ್ಮ ಮನೆಯಲ್ಲಿ ಕರ್ಬೇವಿನ ಗಿಡ ಏನಾದರೂ ಪಾಟಲ್ಲಿ ನೀವು ಬೆಳೆಸ್ಕೊಂಡಿದ್ರೆ ಅದನ್ನು ಒಂದೊಂದೇ ಈ ಥರ ಗೆರೆ ಕಿತ್ಕೊಂಬಿಡಿ. ಅದರಲ್ಲಿ ಒಂದೂ ನೀವು ಈ ಗೆರೆ ಬಿಡಬಾರ್ದು, ಆ ಥರ ಕಿತ್ಬಿಡಿ. ನೋಡಿ, ಅಲ್ಲೆಲ್ಲ ನಾನು ಕಿತ್ಬಿಟ್ಟೆ, ಒಂದು ಗೆರೆನೂ ನಾನು ಬಿಡ್ತಾ ಇಲ್ಲ ಅದರಲ್ಲಿ. ನೋಡಿ, ಅದು ಕರ್ಬೇವಿನ ಎಸಳು ಅಂತಾರಲ್ಲ, ಒಂದು ಫುಲ್ಲು ಅದೆಲ್ಲನೂ ಕಿತ್ಬಿಡಿ ಆ ಥರದ್ದು. ನಾನು ಎಲ್ಲನೂ ಈ ಥರ ಕೀಳ್ತಾ ಇದ್ದೀನಿ ನೋಡಿ. ಕಿತ್ಬಿಟ್ಟು ಒಂದು ತಟ್ಟೆಗೆ ಚೆನ್ನಾಗೇ ಇದೆ, ಆದರೂ ನಾನು ಕೀಳ್ತಾ ಇದ್ದೀನಿ. ಅಡುಗೆಗೆ ಯೂಸ್ ಮಾಡ್ಕೋತೀನಿ ನಾನು ಇದನ್ನು. ನೋಡಿ, ಎಷ್ಟೊಂದು ಬಂದಿದೆ ನೋಡಿ. ಎಲ್ಲ ಒಂದು ಒಂದು ಬಿಡಲ್ಲ ನಾನು, ಅಷ್ಟೆಲ್ಲ ಕಿತ್ಬಿಡ್ತೀನಿ. ನೀವು ಅಷ್ಟೇ ಒಂದು ಬಿಡಬೇಡಿ, ಎಲ್ಲ ಕಿತ್ಬಿಡಿ. ನಾನು ಹೇ ನಮ್ಮ ವೀಡಿಯೋನ ಇದನ್ನು ಲಾಸ್ಟ್ವರೆಗೂ ನೋಡಿ. ನಾನು ಏನಾದರೂ ಮಧ್ಯೆ ಮಧ್ಯೆ ಒಂದೊಂದು ಟಿಪ್ಸ್ ಹೇಳ್ತಾ ಇರ್ತೀನಿ. ನನಗೆ ಗೊತ್ತಿದ್ದಂಗೆ ಆ ಗಿಡ ನೋಡಿದ ತಕ್ಷಣ ಆಗಲಿ ಏನೋ ಒಂದಾಗಲಿ ನಾನು ಒಂದು ಟಿಪ್ಸ್ ಹೇಳ್ತಾ ಇರ್ತೀನಿ ನಿಮಗೆ. ಅದನ್ನು ನೀವು ಕೊನೆಯವರೆಗೂ ನೋಡಿ, ಅರ್ಥ ಆಗುತ್ತೆ. ನೋಡಿ ಯಾವ ಥರ ಕಾಣ್ತಾ ಇದೆ ಆ ಕರಿಬೇವಿನ ಗಿಡ. ಮೇಲ್ಗಡೆ ಎಲ್ಲ ಅದು ಕಿತ್ಬಿಟ್ಟೆ ನಾನು. ಯಾವ ಥರ ಕಾಣ್ತಾ ಇದೆ. ಇಲ್ಲಿ ಚಿಕ್ಕದಾಗಿ ಬರ್ತಾ ಇದೆ ಕರಿಬೇವಿನ ಗಿಡ ಕೆಳಗಡೆ ನೋಡಿ. ಅದು ಎಷ್ಟೊಂದು ಆಯಿತು ನೋಡಿ ಈ ತಟ್ಟೆಗೆ. ಇದನ್ನು ನಾನು ತೊಳೆದ್ಬಿಟ್ಟು ನೀಟಾಗಿ ಒಂದು ಕವರ್ಗೆ ಹಾಕಿ ನಾನು ಡೈಲಿ ಯೂಸ್ ಮಾಡ್ತೇನೆ. ನೀವು ಅಷ್ಟೇ ಇದನ್ನು ಕಿತ್ಬಿಟ್ಟು ಕವರ್ಗೆ ಹಾಕ್ಕೊಂಡು ಡೈಲಿ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾವೇ ಬೆಳೆಸಿರೋದು, ತುಂಬ ಚೆನ್ನಾಗಿ. ನೋಡಿ ಯಾವ ಥರ ಕಾಣಿಸುತ್ತೆ. ಒಂದು ಗೆರೆ ಕೂಡ ಒಂದು ಎಲೆ ಕೂಡ ಇಲ್ಲ, ಆ ಥರ ನಾನು ಇದನ್ನು ಕಿತ್ಬಿಟ್ಟೆ. ಇದನ್ನು ಈ ಥರ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಎಲ್ಲೂ ಕಾಣಿಸಲ್ಲ ನೋಡಿ ಎಲೆಗಳು. ಮತ್ತು ಹೊಸದಾಗಿ ಎಲೆ ಬರುತ್ತೆ, ಚೆನ್ನಾಗಿ ಎಲೆ ಬರುತ್ತೆ. ಈ ಇವು ಈ ಥರ ನೀವು ಗಿಡಗಳನ್ನ ಎಲ್ಲ ಎಷ್ಟು ಗಿಡಗಳು ಇದ್ದಾವು ನಿಮ್ಮ ಪಾಟಲ್ಲಿ ನೋಡಿ. ನಾನು ಅದನ್ನೆಲ್ಲ ಕಿತ್ತೆ. ರೋಸ್ದಿದೆ, ಈ ರೋಸ್ದು ನೋಡಿ, ಇದು ಮೂರು ಥರ ರೋಜು, ಮೂರು ನಾಲ್ಕು ಥರ ರೋಸ್ ಇದೆ. ಅದರದ್ದೆಲ್ಲ ನಾನು ಕಿತ್ಬಿಟ್ಟೆ ನೋಡಿ. ಈ ಥರ ಎಲ್ಲ ಫುಲ್ಲು ಕಿತ್ತೆ ಇವಾಗ ಚಿಗುರು ಬರ್ತಾ ಇದೆ ನೋಡಿ. ಅದು ನಾನು ನಿಮಗೆ ಯಾವ ಥರ ಕೀಳ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೆ. ಎಲೆ ಎಲೆ ಸಮೇತ ಕಿತ್ಬಿಡಬೇಕು ನೋಡಿ. ಅದರಲ್ಲಿ ನೋಡಿ ಯಾವ ಥರ ಹೊಸ ಚಿಗುರು ಮತ್ತೆ ಬರುತ್ತೆ ಅದು. ನೀವು ಜಾನ್ವರಿ ಅಥವಾ ಫೆಬ್ರವರಿ ಇಲ್ಲ ಮಾರ್ಚಲ್ಲೂ ಇವು ಮೂರು ತಿಂಗಳಲ್ಲಿ ನಿಮಗೆ ನೋಡಿ ಯಾವ ಥರ ಕಾಣಿಸುತ್ತೆ ರೋಜ್ ಗಿಡ. ಇವು ಮೂರು ತಿಂಗಳಲ್ಲಿ ನಿಮಗೆ ಯಾವ ತಿಂಗಳ ತೆಗಿಬೇಕನ್ಸುತ್ತೆ ಆ ತಿಂಗಳೇ ತೆಗೆದ್ಬಿಡಿ. ಆದಷ್ಟು ಫೆಬ್ರವರಿ ಮಾರ್ಚಲ್ಲೇ ನೀವು ಇದು ಈ ಥರ ಗಿಡದ ಗುಳಿ ಎಲೆಗಳನ್ನ ಕಟ್ ಮಾಡಿ.
ಈ ದಾಸವಾಳದ್ದು ಅಷ್ಟೇ ನೋಡಿ, ಇಲ್ಲಿ ನನ್ನದು ಆರೆಂಜ್ ಗಿಡ, ಇದು ಮೋಸಂಬಿ ಆ ಥರ ಗಿಡ, ಇದು ಲಿಂಬೆಹಣ್ಣಿನ ಗಿಡಗಳೆಲ್ಲ. ಇದು ಆರೆಂಜ್ ಗಿಡ ನೋಡಿ ಯಾವ ಥರ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದೈತೆ ನೋಡಿ. ನಾನು ಕಿತ್ಬಿಟ್ಟೆ ಅದ್ರದ್ದು ಎಲೆ ಎಲೆ ಫುಲ್ ಎಲ್ಲ ಕಟ್ಟಿಂಗ್ ಮಾ ಕಟ್ ಮಾಡಿಬಿಟ್ಟೆ ನೋಡಿ. ಕೆಳಗಡೆನೂ ಅಷ್ಟೇ, ಇಲ್ಲಿ ಕನಕಾಂಬರದಿತ್ತು, ಅದು ದೊಡ್ಡ ದೊಡ್ಡ ಎಲೆ ಬಂದಿರುತ್ತಲ್ವ, ಆ ದೊಡ್ಡ ಎಲೆ ಮಾತ್ರ ತೆಗೆದೆ ಫುಲ್ಲು, ಚಿಕ್ಕದೆಲ್ಲ ಹಂಗೆ ಬಿಟ್ಟೆ ನೋಡಿ. ಕನಕಾಂಬರದ್ದು ಚಿಕ್ಕದು, ಅಲ್ಲೊಂದು ಸ್ವಲ್ಪ ಕತ್ತಲೆ ಕೆಳಗಡೆ ಇಟ್ಟಿದ್ದೆ, ಹಿಂಗೆ ಕಾಣಿಸುತ್ತೆ. ಈ ದಾಸವಾಳದ್ದು ಅಷ್ಟೇ, ದಾಸವಾಳ ಚಿಗುರೆಲೆ ಬಿಟ್ಬಿಟ್ಟು ದೊಡ್ಡದೆಲೆ ಈ ಥರ ಈ ಥರ ತೆಗೆದ್ಬಿಡಿ, ಕೈಲೇ ಬರುತ್ತೆ. ಇಲ್ಲ ಕಟ್ ಕತ್ರಿ ತೊಗೊಂಡಾದರೂ ನೀವು ಕಟ್ಟಿಂಗ್ ಮಾಡ್ಬೋದು. ನಾನು ಮತ್ತೆ ಅದ್ರ ಕೈಲೇ ಬಿಡಿಸ್ಕೊಂಡು ಮತ್ತೆ ಅದು ಗಿಡದ ಬಡ್ಡಿಗೇ ಹಾಕ್ಬಿಡ್ತೀನಿ, ಅದು ಗೊಬ್ಬರ ಆಗುತ್ತೆ, ಹಸಿ ಗೊಬ್ಬರ ಥರ. ಅದನ್ನು ನಾನು ಬೀಸಾಕಲ್ಲ, ಅಲ್ಲೇ ಗಿಡದ ಬಡ್ಡಿಗೆ ಹಾಕ್ತೀನಿ. ನೀವು ಹಂಗೇನೆ ಮಾಡಿ. ಆ ಥರ ನೋಡಿ, ದೊಡ್ಡದ ಎಲೆ ಎಲ್ಲ ಬಂದಿರುತ್ತಲ್ವ, ಅದನ್ನೇ ತೆಗೆದ್ಬಿಡಿ. ಚಿಕ್ಕದು ಚಿಗುರು ಬಂದಿರುತ್ತೆ, ಅದು ಬಿಟ್ಬಿಡಿ. ಅಂದರೆ ಚೆನ್ನಾಗಿ ಅದು ಹೂ ಬಿಡೋಕ್ಕೂ ಈಸಿ ಆಗುತ್ತೆ ಮತ್ತು ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಗಿಡಗಳು. ಫೆಬ್ರವರಿ ಮಾರ್ಚು ಆ ತಿಂಗಳಲ್ಲಿ ನೀವು ನೋಡಿಕೊಂಡು ಗಿಡ ಕಟ್ಟಿಂಗ್ ಮಾಡಿ ಮತ್ತು ನೀರು ಹಾಕಿ ಚೆನ್ನಾಗಿ ಬೆಳೀತೈತೆ ನೋಡಿ. ಈ ಥರ ಈ ಥರಗಳು ಕಟ್ಟಿಂಗ್ ಮಾಡಿ ಚೆನ್ನಾಗಿ. ನಿಮ್ಮ ಗಿಡನೂ ಯಾಕೋ ಹೂ ಬಿಡ್ತಾ ಇಲ್ಲ ಮತ್ತು ಯಾಕೋ ಸರಿಯಾಗಿ ಬೆಳೀತಾ ಇಲ್ಲ ಅಂತಂದರೆ ಒಂದು ಸ್ವಲ್ಪ ಅದರ ಬೇರು ಇದು ಬಡ್ಡಿ ಕೆಳಗಡೆ ಒಂದು ಸ್ವಲ್ಪ ಮಣ್ಣು ಲೂಸ್ ಮಾಡಿ, ಈ ಥರ ಈ ಥರ ಮಣ್ಣು ಲೂಸ್ ಮಾಡಿ. ಅಕ್ಕಿ ತೊಳೆದಿದ್ದ ನೀರಿರುತ್ತಲ್ವ, ಅಕ್ಕಿ ತೊಳೆದಿದ್ದ ನೀರನ್ನ ಹಾಗೆ ಒಂದು ಬೇರೆ ಪಾತ್ರೆಯಲ್ಲಿ ನೀವು ಅಕ್ಕಿ ತೊಳೆದಿದ್ದ ನೀರು ಸಿಂಕಿಗೆ ಬಿಡಬೇಡಿ, ಅದನ್ನು ಎತ್ತಿಡಿ ನೀಟಾಗಿ. ಇಲ್ಲ ನೀವು ಪಾತ್ರೆಯಲ್ಲಿ ಅನ್ನ ಮಾಡಿ ನಾವು ಬಸಿತೀವಿ, ಅದನ್ನು ಅನ್ನನ ಬಸಿದ್ರೆ ಗಂಜಿ ಬರುತ್ತಲ್ವ, ಆ ಗಂಜಿನ ಬೀಸಾಕಬೇಡಿ, ಅದನ್ನು ಎತ್ತಿಡಿ. ಅದು ಮಾಡಿದ ದಿವಸನೇ ನೀವು ಗಿಡಗಳಿಗೆ ಹಾಕಬೇಡಿ, ಎರಡು ದಿನ ಬಿಟ್ಟು ಇಲ್ಲ ಒಂದು ದಿನ ಬಿಟ್ಟು ಗಿಡಗಳಿಗೆ ಹಾಕಿ. ಅದು ಚೆನ್ನಾಗಿ ಅದಕ್ಕೆ ಟಾನಿಕ್ ಆದಂಗೆ ಆಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಏನಾದರೂ ಗಿಡಗಳು ಯಾಕೋ ಶಕ್ತಿ ಇಲ್ಲೋ ಥರ ಇದ್ದಾವೆ, ಏನೂ ಬೆಳೀತಾ ಇಲ್ಲ ಅನ್ನಂಗಿದ್ರೆ ಆ ಥರ ಮಾಡಿ ಚೆನ್ನಾಗಿ ಬೆಳೀತವೆ ಗಿಡಗಳು. ಮತ್ತು ಇರುವೆ ಗಿರ್ಬೆ ಏನಾದರೂ ಹುಳ ಕುತ್ಕೋತಾ ಇದೆ ಗಿಡಕ್ಕೆ ಅಂದರೆ ಗಂಜಿನ ಸ್ಪ್ರೇ ಮಾಡಿ, ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಬಿಟ್ಟು ಗಂಜಿನ ಸ್ಪ್ರೇ ಮಾಡಿ. ನಾನು ನಿಮಗೆ ತೋರಿಸ್ತೀನಿ. ಒಂದು ಗಿಡ ಫುಲ್ಲು ನಂದು ಒಣಗೆ ಹೋಯ್ತೇನೋ ಅದು ಅಂದ್ಕೊಂಡಿದ್ದೆ. ಆ ಗಿಡಕ್ಕೆ ನಾನು ನಾನು ಇದು ಮಾಡಿದೆ, ಅದು ಗಂಜಿನ ಒಂದು ಬಾಟ್ಲಲ್ಲಿ ಹಾಕ್ಕೊಂಬಿಟ್ಟು ಅದು ಸ್ಪ್ರೇ ಮಾಡಿದೆ. ನಿಮ್ಗೆ ನೆಕ್ಸ್ಟ್ ಟೈಮು ಗಂಜಿನ ಯಾವ ಥರ ಸ್ಪ್ರೇ ಮಾಡೋದು ಅಂತ ತೋರಿಸ್ತೀನಿ. ಆ ನೋಡಿ ಯಾವ ಥರ ಕಾಣಿಸ್ತಾ ಇದೆ.
ನನ್ನ ಟೆರೆಸ್ ಮೇಲಿನ ಗಿಡಗಳು ಎಲ್ಲನೂ ಎಲೆ ಕಿತ್ಬಿಟ್ಟೆ, ಫುಲ್ ಎಲೆ ಕಿತ್ಬಿಟ್ಟೆ ನಾನು. ನೀವು ನೆಲಕ್ಕೆ ಹಾಕಿದರೆ ಅದನ್ನು ಫುಲ್ ಕಡ್ಡಿ ಕಡ್ಡಿನೇ ಸಮೇತನ ಕಟ್ ಮಾಡ್ಬೋದಿತ್ತು. ನೆಲಕ್ಕೆ ಹಾಕಿದ ಗಿಡಗಳು ಇರ್ತಾವಲ್ವ, ಭೂಮಿಯಲ್ಲಿ ಗಿಡಗಳು ಇರ್ತಾವಲ್ವ, ಆ ಗಿಡಗಳ್ನ ನೀವೇನು ಮಾಡಬೇಕು, ಕಡ್ಡಿ ಕಡ್ಡಿನೇ ಕಟ್ಟಿಂಗ್ ಮಾಡಿ ತೆಗೆದು ಬಿಸಾಕ್ಬಿಡಬೇಕು. ಇದು ಪಾಟಲ್ಲಿ ಬೆಳೆದಿರೋ ಗಿಡಗಳ್ನ ಕಡ್ಡಿ ಸಮೇತ ಕಟ್ಟಿಂಗ್ ಮಾಡಬಾರ್ದು, ಬರೀ ಎಲೆಗಳು ಮಾತ್ರ ತೆಗಿಬೇಕು. ತುಂಬ ಚೆನ್ನಾಗಿ ಬರ್ತವೆ ಎಲೆಗಳು ಮಾತ್ರ ತೆಗೆದ್ರೆ ಇನ್ನೂ ದೊಡ್ಡದಾಗಿ ಬೆಳಿತೇವೆ. ನೋಡಿ ಈ ಥರ ಹೆಂಗೆ ಕಾಣಿಸುತ್ತೆ ನೋಡಿ, ಏನು ಎಲೆನೇ ಕಾಣ್ತಾ ಇಲ್ಲ, ಎಲ್ಲ ಕಡ್ಡಿ ಕಡ್ಡಿ ಇರೋ ಥರ ನೋಡಿ. ಇದೇ ನಾನು ಗಿಡ ಹೇಳಿದ್ದು, ಇದೇ ಗಿಡ ನೋಡಿ ಯಾವ ಥರ ಇದೆ. ಇದೆಲ್ಲ ಒಣಗಿ ಹೋಯ್ತೇನೋ ಅನ್ಕೊಂಬಿಟ್ಟಿದೆ, ಯಾಕಂದರೆ ಅದಕ್ಕೆ ಕರಿ ಇರುವೆ, ಹಾರೋ ಇರುವೆ ಥರ, ಗಾಳಿ ಇರುವೆ ಅಂತೇವಲ್ವ, ಆ ಥರ ಇರುವೆ ಕುತ್ಕೊಂಡು ಅದಕ್ಕೆ ಬಿಳಿ ಅದು ಒಂಥರ ಹುಳ ಥರ ಆ ಥರ ಇತ್ತು. ಇನ್ನೂ ಸ್ವಲ್ಪ ಸ್ವಲ್ಪ ಅಲ್ಲೆಲ್ಲ ನೀವು ಜೂಮ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ, ಬಿಳಿ ಹುಳ ಥರ ಅಂಟ್ಕೊಂಡ್ಬಿಟ್ಟಿರ್ತವೆ ಅವೆಲ್ಲ ಗಿಡಕ್ಕೆ. ದಾಸವಾಳ ಗಿಡಕ್ಕೆ ಜಾಸ್ತಿ ಇರುತ್ತೆ ಅದು. ಈ ದಾಸವಾಳ ಗಿಡಕ್ಕೆ ಅಂಟ್ಕೊಂಡಿತ್ತು.
ನೀವು ಅಷ್ಟೇ ಸಿಂಪಲ್ಲಾಗಿ ಈ ಮೆಥಡ್ ಯೂಸ್ ಮಾಡಿ ಗಂಜಿ.
ನಾನೇನು ಮಾಡಿದೆ, ಅದು ಗಂಜಿ ತೊಗೊಂಡು ಸ್ಪ್ರೇ ಮಾಡಿದೆ. ಗಂಜಿ ತೊಗೊಂಡು ಸ್ಪ್ರೇ ಮಾಡಿ ಚೆನ್ನಾಗಿ ನೋಡಿ ಯಾವ ಥರ ಬಂದಿದೆ ನನ್ನ ಗಿಡ. ಮತ್ತೆ ಚಿಗುರೋಡೋದು ಈ ಥರ ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ಅದಕ್ಕೆ ಹೇಳ್ತಾ ಇರ್ತೀನಿ, ಈ ಥರ ಟಿಪ್ಸ್ ಎಲ್ಲ ನಾನು ನಿಮಗೆ ಕೊಡ್ತಾ ಇರ್ತೀನಿ, ಕೊನೆಯವರೆಗೂ ನೋಡಿ ನಮ್ಮ ವೀಡಿಯೋನ ಅಂತ.
ಇವಾಗ
ಬನ್ನಿ ಯಾವ ಥರ ನಾನು ಕಟಿಂಗ್ ಮಾಡಿರೋ ಗಿಡಗಳು ಮತ್ತೆ ಬೆಳೆದು ಹೂ ಕೊಡ್ತಾ ಇದ್ದಾವೆ ಅಂತ ನೋಡೋಣ. ನೋಡಿ ಯಾವ ಥರ ರೋಸ್ ಗಿಡ ಬೆಳೆದು ಒಂದು ನಿಮಗೆ ಒಂದು ಇನ್ನು ಒಂದು ತಿಂಗಳು ಅನ್ನೋಷ್ಟೊತ್ತಿಗೆ ಆ ಥರ ಬೆಳೆಯುತ್ತೆ ಅದು. ನೋಡಿ ಬೆಳೆದು ಈ ಥರ ಹೂ ಕೊಡುತ್ತೆ ನೋಡಿ, ಎಷ್ಟೊಂದು ಹೂ ಬಿಟ್ಟಿದೆ ನೋಡಿ. ಅದೆಲ್ಲ ನಾನು ಎಲೆ ಕಿತ್ನಲ್ವ, ಕಿತ್ತಾದ್ಮೇಲೆ ಈ ಥರ ಹೂ ಬಿಟ್ಟಿದೆ ನೋಡಿ. ಎಷ್ಟು ಚೆನ್ನಾಗಿ ಹೂ ಬಿಟ್ಟೆ, ಎಷ್ಟೊಂದು ಒಂದು ನಾಲ್ಕೈದಾರು ಹೂ ಬಿಟ್ ಬಿಟ್ಟಿದೆ ಅದು. ಅದೇ ಅದೇ ಚಿಕ್ಕ ಗಿಡದಲ್ಲೇ. ನೀವು ಕಡ್ಡಿ ಸಮೇತ ಕಟ್ಟಿಂಗ್ ಮಾಡಬೇಡಿ, ಗಿಡ ಬ್ರೌನಿಂಗು ಅಂತಾರೆ, ಆ ಥರ ನೀವು ಕಟ್ಟಿಂಗ್ ಮಾಡೋಂಗಿದ್ರೆ ಕಡ್ಡಿ ಸಮೇತ ಕಟ್ಟಿಂಗ್ ಮಾಡಬೇಡಿ, ಗಿಡ ವೇಸ್ಟ್ ಆಗುತ್ತೆ. ಯಾಕಂದರೆ ಭೂಮಿ ಎಲ್ಲ ಜಾಸ್ತಿ ಶಕ್ತಿಯಿಂದ ದೊಡ್ಡದಾಗಿ ಬೆಳೆಯೋಕ್ಕೆ ಅವು ತಕ್ಕ ಮಟ್ಟಿಗೆ ನಾವು ಏನು ಅದನ್ನು ಆರೈಕೆ ಮಾಡ್ತೇವೆ, ನಾವೇನು ಅದಕ್ಕೆ ಪ್ರೀತಿ ಕೊಟ್ಟು ಬೆಳೆಸ್ತೇವೆ ಅಷ್ಟು ಬೆಳೀತವೆ. ಅದಕ್ಕೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಈಸಿ. ಅದೇ ಕಿತ್ತಿದ್ದು ಕಟಿಂಗ್ ಮಾಡಿದ್ದು ಎಲ್ಲನೂ ತಿರ್ಗಾ ಅದ್ರ ಬಡ್ಡಿಗೇ ಹಾಕ್ಬಿಡಿ. ನೀವು ಯಾವ ಗಿಡದಿಂದ ಯಾವ ಪಾಟಿಂದ ಕಿತ್ತಿರ್ತೀರ ಅದೇ ಪಾಟಿಗೆ ಮತ್ತೆ ತಿರ್ಗಾ ಹಾಕಿ ನೋಡಿ ಎಷ್ಟು ಹೂ ಬಿಟ್ಟೈತೆ. ನಾನಂತೂ ಕಿತ್ತಿಲ್ಲ ನೋಡಿ. ಕರ್ಬೇವಿನ ಗಿಡ ಎಷ್ಟೊಂದು ಚಿಗುರು ಹೊಡೆದು ಮತ್ತೆ ಎಲೆ ಎಲ್ಲ ತುಂಬಿಕೊಂಡು ಬೆಳ್ಕೊಂಡು ನಿಂತೈತೆ. ನೈಟ್ ಹೊತ್ತು ನೋಡಿ ನಮ್ಮ ಪಾಟಲ್ಲಿ ಪಾಟ್ಗಳು ಟೆರೆಸ್ ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ಈ ಚಿಕ್ಕ ಬಟನ್ ರೋಸ್ ಇದು ನೋಡಿ ಎಷ್ಟು ಹೆಂಗೆ ಕಾಣಿಸುತ್ತೆ, ಎಷ್ಟೊಂದು ಹೂವು ಬಿಟ್ಟೈತೆ ಅದೂ.
ನೋಡಿ ದಾಸವಾಳದ್ದು ಅದು ಎಲೆ ಎಲೆ ಕಿತ್ನಲ್ವ, ಅದು ದಾಸವಾಳ ನೋಡಿ ಯಾವ ಥರ ಕಾಣಿಸುತ್ತೆ. ಕರಿಬೇವಿನ ಗಿಡ ನೋಡಿ, ನಿಮ್ಮ ಮನೇಲೂ ಕರಿಬೇವಿನ ಗಿಡ ಇದ್ದರೆ ಈ ಥರ ಮಾಡಿ. ಅದು ಹಳೇದು ಕರಿಬೇವಿನ ಗಿಡ ಯಾಕೋ ಬೆಳೀತಾ ಇಲ್ಲ, ಯಾಕೋ ಚಿಗುರೇ ಬರ್ತಾ ಇಲ್ಲ, ಹೊಸ ಚಿಗುರು ಅಂದಾಗೆ ಈ ಥರ ಮಾಡಿ. ನೋಡಿ ಎಷ್ಟು ಹೂವು ಬಿಟ್ಟೈತೆ ನೋಡಿ ಚಿಕ್ಕ ಪಾಟಲ್ಲೇ. ನೋಡಿ ನೆಲ ಅಲ್ಲ ಏನಲ್ಲ ಆದ್ರೂ ಎಷ್ಟು ಹೂ ಕಾಣಿಸುತ್ತೆ. ನೀವು ಈ ಥರ ಬೆಳೆಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೆಳೀತವೆ ಗಿಡಗಳು. ಏನಾದರೂ ನಿಮಗೆ ಆ ಗಿಡದ ಬಗ್ಗೆ ಡೌಟ್ ಇದ್ದರೆ, ಏನೋ ಹುಳ ಹತ್ಕೊಂಡಿದೆ, ಏನೋ ರೋಗ ಥರ ಇದೆ ಏನೋ ಅಂದ್ಕೊಂಡು ಗಿಡನ ಕಿತ್ತು ಬೀಸಾಕಬೇಡಿ. ಅದನ್ನು ಗಂಜಿ, ಅನ್ನದ ಗಂಜಿ ಮಾಡಿ. ನೀವು ಅನ್ನದ ಗಂಜಿ ಬರ್ತಾ ಇಲ್ಲಪ್ಪ ಅಂದಾಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಅದನ್ನೇ ಗಂಜಿ ಥರ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟಿಗೆ ಏನು ಹಾಕಬೇಡಿ, ಪ್ಲೇನಾಗೆ ಅಕ್ಕಿ ಹಿಟ್ಟಿರುತ್ತಲ್ವ ಅದನ್ನೇ ಗಂಜಿ ಥರ ಮಾಡ್ಕೊಂಬಿಟ್ಟು ನೀವು ಅದಕ್ಕೆ ಗಿಡಕ್ಕೆ ಹಾಕ್ಬೋದು. ಒಂದಿನ ಬಿಟ್ಟು ಇಟ್ಟುಬಿಟ್ಟು ಅದನ್ನು ಒಂದಿನ ಬಿಟ್ಟು ಮಾರನೇ ದಿನ ಗಿಡಕ್ಕೆ ಹಾಕಿ ಚೆನ್ನಾಗಿ ಬೆಳೀತದೆ. ಗಿಡದ ಬಡ್ಡಿಗೆ ಆದರೂ ಹಾಕ್ಬೋದು. ಬಡ್ಡಿಗೆ ಇಲ್ಲ ತುಂಬ ಮೆತ್ಕೊಂಡಿದೆ ಗಿಡಕ್ಕೆಲ್ಲ ಅಂದರೆ ಗಿಡಕ್ಕೆ ನೀವು ಸ್ಪ್ರೇ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಹೂವು ಬಿಡ್ತಾ ಇದ್ದಾವೆ ಗಿಡಗಳು. ಟೆರೆಸ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ನೀವು ಈ ಥರ ಗಿಡ ತುಂಬ ಹೂ ಬಿಡಬೇಕು, ಗಿಡ ಹಸಿರು ತುಂಬಿಕೊಂಡು ಚೆನ್ನಾಗಿ ನಗ್ತಾ ಇರಬೇಕು ಅನ್ನಂಗಿದ್ರೆ ಈ ಮೆಥಡು ಯೂಸ್ ಮಾಡಿ. ಮಾರ್ಚು ಅಥವಾ ಫೆಬ್ರವರಿಯಲ್ಲಿ ನೀವು ಆ ಗಿಡನ ಕಟಿಂಗ್ ಮಾಡಿ. ತುಳಸಿನೂ ಅಷ್ಟೇ ನೋಡಿ, ಈ ಥರ ನೀನು ತುಳಸಿ ನಾನು ಚಿಕ್ಕದಿದ್ದಾಗೆ ತೆಗೆದುಬಿಡ್ತೀನಿ ಈ ತುಳಸಿ ಹೂವನ್ನ. ನಿಮ್ಗೆ ತೋರಿಸೋಣ ಅಂತ ನಾನು ತುಳಸಿ ಹೂವನ ತುಳಸಿ ಅದು ಚೆನ್ನಾಗಿ ತುಂಬಿಕೊಂಡು ಬರಬೇಕು ಬೆಳೆದು ಅಂತಂದು ಯಾವ ಥರ ಬರಬೇಕು ಅಂದರೆ ಈ ಥರ ನೋಡಿ, ಈ ಥರ ಕ ಅದನ್ನು ಅದಕ್ಕೆ ಉಗುರು ಟಚ್ ಮಾಡಬಾರ್ದು.
ಯಾವ ಥರ ತೆಗಿಬೇಕು?
ಉಗುರು ಟಚ್ ಮಾಡ್ದಂಗೆ ನೀವು ಅದನ್ನು ಗಿಡದಿಂದ ತೆಗಿಬೇಕಾಗತ್ತೆ. ಒಂದೊಂದು ಸತಿ ಕತ್ರಿ ಅಥವಾ ಚಾಕು ಇಂದ ತೆಗಿತಾರೆ. ಅದು ಅದ್ರ ಬದಲು ಈ ಥರ ಮಾಡಿ ಕೈಯಿಂದನೇ ತೆಗೀರಿ ತುಳಸಿ ಹೂವನ. ಅದು ಚಾಕು ಅದಕ್ಕೂ ಇನ್ಫೆಕ್ಷನ್ ಆದಂಗೆ ಆಗುತ್ತೆ, ಒಂದೊಂದು ಸತಿ ಕ ಒಣಗೋಗೋ ಚಾನ್ಸು ಇರುತ್ತೆ. ಇಲ್ಲ ಆ ಚಾಕುಲೆ ಬೇರೆ ಏನಾದರೂ ಕಟ್ ಮಾಡಿರ್ತೀರಾ, ಇಲ್ಲ ಕತ್ರಿಲೇ ಆಗಲಿ ಚಾಕುಲೇ ಆಗಲಿ ಬೇರೆ ಏನೋ ನೀವು ಕಟಿಂಗ್ ಮಾಡಿರ್ತೀರ, ಆ ಗಿಡಕ್ಕೆ ಇನ್ಫೆಕ್ಷನ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಕೈಲೇ ಯಾವ್ದ್ಯಾವ್ದು ಗಿಡಗಳು ಕೈಲಿನೇ ಬರುತ್ತೆ ಆದಷ್ಟು ನೀವು ಕೈಲೇ ತೆಗಿಯೋಕ್ಕೆ ಟ್ರೈ ಮಾಡಿ. ಉಗುರಂತೂ ಟಚ್ ಮಾಡಬೇಡಿ. ನಾನಂತೂ ಯಾವ ತಿಂಗಳು ಕಟಿಂಗ್ ಮಾಡ್ತಾರೋ ನಂಗೆ ಅಷ್ಟು ಗೊತ್ತಿಲ್ಲ. ನಾನು ಜಾನ್ವರಿ, ಫೆಬ್ರವರಿ, ಮಾರ್ಚ್ ಈ ಮೂರು ತಿಂಗಳಲ್ಲಿ ಜಾನ್ವರಿಗೆ ಅಷ್ಟು ತೆಗಿಯಲ್ಲ, ಫೆಬ್ರವರಿ ಮಾರ್ಚಲ್ಲಿ ನಾನು ಗಿಡಗಳ್ನ ಈ ಥರ ಎಲೆ ತೆಗೆದುಬಿಡ್ತೀನಿ. ಎಲೆ ತೆಗೆದ್ಬಿಟ್ಟು ನೀರು ಹಾಕ್ತಾ ಇರ್ತೀನಿ. ಎಲೆ ತೆಗೆದ್ಬಿಡಿ ನೀವು ಅಷ್ಟೇ, ನೀರು ಹಾಕ್ತಾಯಿರಿ. ನೋಡಿ ನನ್ನ ಪಕ್ಕಕ್ಕೆ ದಾಸವಾಳ ಗಿಡ ಇದೆ ನೋಡಿ, ಎಷ್ಟು ಡಾರ್ಕ್ ಗ್ರೀನ್ ಥರ ತುಂಬ ಬೆಳ್ಕೊಂಡು ಬಂದೈತೆ.
ನೋಡಿ, ಎಲ್ಲನೂ ತುಳಸಿದು ನಾನು ತೆಗೆದುಬಿಡ್ತೀನಿ. ಇದನ್ನು ನೀವು ಚೆನ್ನಾಗಿ ತೊಳೆದು ನೀರಿಗೆ ಹಾಕಿ ಯೂಸ್ ಮಾಡಿದ್ರೂ ಕುಡಿಬೋದು. ಇಲ್ಲ ಕುಡಿಯೋ ನೀರಿಗೆ ನೀವು ತುಳಸಿ ಹಾಕಿ ಒಂದು ಹಂಡೆ ಥರ ಇಟ್ಕೊಂಡಿರ್ತಾರೆ ಒಬ್ಬೊಬ್ಬರು, ಇಲ್ಲ ಅಂದರೆ ಒಬ್ಬೊಬ್ಬರು ಬಾಟ್ಲ್ ಇಟ್ಕೊಂಡಿರ್ತಾರೆ. ಅದಕ್ಕಾದರೂ ನೀವು ಹಾಕ್ಕೊಂಡು ನೀರು ನೀವು ಕುಡಿಯೋಕ್ಕೆ ಯೂಸ್ ಮಾಡ್ಕೋಬೋದು. ಇಲ್ಲ ದೇವ್ರಿಗೆ ಆದರೂ ನೀವು ಏರಿಸ್ಬೋದು. ನಾನು ದೇವ್ರಿಗೂ ಏರಿಸ್ತೀನಿ, ಸ್ವಲ್ಪ ಕುಡಿಯೋ ನೀರಿಗೂ ಹಾಕಿರ್ತೀನಿ. ತುಂಬಾ ಒಳ್ಳೆಯದು ತುಳಸಿ ನೀರು. ನೋಡಿ, ಎಲ್ಲನೂ ತೆಗೆದ್ಬಿಡಿ, ತುಂಬ ಚೆನ್ನಾಗಿ ಬರ್ತೈತೆ, ದೊಡ್ಡದಾಗಿ ಬೆಳಿತೈತೆ. ಒಬ್ಬೊಬ್ಬರು ಹೇಳ್ತಾರೆ, ನಿಮ್ಮ ಮನೇಲಿ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ರೀ ಅಂತ. ನಾನು ಈ ಥರ ಮಾಡ್ತಾ ಇರ್ತೀನಿ. ಅದನ್ನು ಹೂವು ಇಷ್ಟು ದೊಡ್ಡದಾಗೋಕ್ಕೆ ಬಿಡಲ್ಲ ನಾನು. ನಿಮ್ಗೆ ಯಾಕೆ ಇಷ್ಟು ದೊಡ್ಡದಾಗಕ್ಕೆ ಬಿಟ್ನಿ ಅಂದರೆ ನಿಮ್ಗೆ ವೀಡಿಯೋ ನಾನು ಕೊಡಬೇಕಿತ್ತು ತುಳಸಿದು ನೋಡಿ. ಆದರೆ ಹೂ ಇನ್ನೊಂದು ಹೇಳ್ತೀನಿ, ಹೂವು ಅದು ತೆಗಿತೀರಲ್ವ ತುಳಸಿದು, ಅದರಲ್ಲಿ ನೋಡಿ ನಾನು ಹೆಂಗೆ ಬಿಟ್ಟೀನಿ, ಎರಡೆರಡು ಎಲೆ, ಎರಡು ಅಥವಾ ನಾಲ್ಕು ಎಲೆ. ನೀವು ದೇವ್ರಿಗೆ ಏರಿಸ್ತೀನಿ ಅನ್ನಂಗಿದ್ರೆ ಎರಡು ಅಥವಾ ನಾಲ್ಕು ಎಲೆ ಈ ಥರ ಬಿಟ್ಬಿಟ್ಟು ಅದನ್ನು ಕಿತ್ಕೊಳ್ಳಿ ತುಳಸಿನ. ಯಾಕಂದರೆ ದೇವ್ರಿಗೆ ಏರಿಸುವಾಗ ತುಳಸಿ ಎಲೆ ಸ್ವಲ್ಪ ಇರಬೇಕು, ಅದಕ್ಕೋಸ್ಕರ. ನೋಡಿ, ಇದು ಶಂಖಪುಷ್ಪನ ಹೂವು ನೋಡಿ, ಅದರದ್ದು ಎಲೆ ಎಲ್ಲ ಕಿತ್ತಿದ್ದೆ ನಾನು. ನೋಡಿ ಯಾವ ಥರ ಅದಕ್ಕೊಂದು ಪೈಪ್ ಕೊಟ್ಟು ತುಂಬ ಬೆಳೆದೈತೆ ಅದು ತುಳಸಿದು. ಅದಕ್ಕೆ ಪೈಪ್ ಕೊಟ್ಟು ಅದನ್ನು ಅದಕ್ಕೆ ಹಬ್ಸೋಣ ಅಂತ ನೋಡಿ ನಾನು ಅದನ್ನು ಪೈಪ್ ಕೊಟ್ಟು ಇದು ಮಾಡೀನಿ. ಈ ಥರ ಎಲೆಕ್ಟ್ರಿಕಲ್ ಪೈಪ್ ಇತ್ತು ಮನೇಲಿ ಚಿಕ್ಕದು, ಅದನ್ನೇ ನಾನು ಅದಕ್ಕೆ ನಿಂದ್ರಿಸ್ತೀನಿ ಪೈಪೆ. ನೋಡಿ, ನೀವು ಅಷ್ಟೇ ಈ ಥರ ಬಳ್ಳಿಗಳು ಇರೋ ಗಿಡಗಳಿಗೆಲ್ಲ ಪೈಪು ಅಥವಾ ಏನೋ ಒಂದು ಕಟ್ಕಿನೋ ನಿತ್ ಒಂದು ಕೋಲ್ ಥರ ಸಪೋರ್ಟ್ ಕೊಡಿ, ಚೆನ್ನಾಗಿ ಬೆಳೀತವೆ ಮಾತ್ರ. ಕೈ ತುಂಬ ಹೂ ಕೊಡ್ತವೆ ನಿಮಗೆ, ನಿಮ್ಮ ಮನೆ ದೇವ್ರಿಗೆ ಎಷ್ಟು ಸಾಕಾಗಷ್ಟು ಹೂ ಕೊಡ್ತವೆ. ನನಗೆ ಡೈಲಿ ಯೂಸ್ಗೆ ನನಗೆ ಸಾಕಾಗುತ್ತೆ ಈ ಹೂವನೇ. ಇಲ್ಲ ಯಾವುದಾದ್ರೂ ಹಬ್ಬದ ದಿನವೂ ಸಣ್ಣ ಪುಟ್ಟ ಹಬ್ಬಕ್ಕೂ ಹೂವು ಆಗುತ್ತೆ ನೋಡಿ. ಈ ಥರ ಈ ಶಂಖಪುಷ್ಪ ಹೂವನು ಏನು ಮಾಡ್ತೀನಿ, ಆ ತುಳಸಿ ಎಲೆ ಮತ್ತು ಶಂಖಪುಷ್ಪ ಎಲೆ ಮತ್ತು ಒಂದೆಲಗ ಎಲೆನೂ ಇದೆ, ಅದು ಎಲ್ಲ ಸೇರಿ ಸ್ವಲ್ಪ ಸ್ವಲ್ಪ ಒಂದು ಮೂರು ಮೂರು ಶಂಖಪುಷ್ಪ, ಎರಡು ತುಂಬೆ ಹೂವು ಮತ್ತು ತಿರ್ಗಾ ಒಂದು ನಾಲ್ಕೈದಾರು ತುಳಸಿ ಎಲೆ ಜಾಸ್ತಿ ಹಾಕ್ತೀನಿ, ನಾಲ್ಕೈದಾರಲ್ಲ ಇನ್ನೂ ಜಾಸ್ತಿ ತುಳಸಿ ಎಲೆ ಹಾಕ್ತೀನಿ. ಅದೆಲ್ಲ ಗ್ರೀನ್ ತೊಟ್ಟಿರುತ್ತಲ್ವ ಇದಕ್ಕೆ ಶಂಖಪುಷ್ಪಗೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಮಕ್ಕಳಿಗೆ ಅದಕ್ಕೆ ಎಲ್ಲನೂ ಸುತ್ತಿ ಮಕ್ಕಳಿಗೆ ನಾನು ತಿನ್ನಕ್ಕೆ ಕೊಡ್ತೀನಿ. ಅದು ಮೆಮೊರಿ ಪವರಿಗೆ ತುಂಬಾ ಒಳ್ಳೆಯದು, ಮತ್ತು ಬ್ಲಡ್ಡೂ ಚೆನ್ನಾಗಿ ಆಗುತ್ತೆ ಅಂತೆ. ಅದಕ್ಕೆ ನೋಡಿ ಹೂವು ನೋಡಿ ಎಷ್ಟು ಚೆನ್ನಾಗಿ ಬೆಳೆದವೆ ನೋಡಿ. ಸಾಕಲ್ವಾ ಇಷ್ಟು ಡೈಲಿ ಪೂಜೆಗೆ ಇಷ್ಟು ಹೂವು ಇದ್ದರೆ ಸಾಕಾಗುತ್ತೆ. ಅದಕ್ಕೆ ನಾನು ನಿಮಗೆ ಈ ವಿಡಿಯೋ ಮಾಡಿ ಕೊಡ್ತಾ ಇರೋದು. ನೀವು ಅಷ್ಟೇ ಎಲ್ರೂ ಗಿಡ ಕಟಿಂಗ್ ಮಾಡೋದು ಯಾವ ತಿಂಗಳು ಏನು ಅಂತ ಎಲ್ಲ ಗೊತ್ತಿರುತ್ತೆ. ಆದ್ರೂ ನಾನು ಪಾಟಲ್ಲಿದ್ದ ಗಿಡಗಳ್ನ ಯಾವ ಥರ ಕಟಿಂಗ್ ಮಾಡಬೇಕು ಅಂತ ನಿಮಗೆ ಈ ವಿಡಿಯೋ ಕೊಡೋಣ ಅಂತ ವಿಡಿಯೋ ಮಾಡಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತಾ ಇದ್ದೀನಿ. ನೀವು ಹಾಗೆ ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ.
ನೋಡಿ ಯಾವ ಥರ ಹೂವು ಬಿಟ್ಟಿದೆ ತುಂಬಿ ಹೂವು. ಈ ತುಂಬಿ ಹೂವನ ನಾನು ನಿಮಗೆ ಹೇಳಿದ್ದು. ಈ ತುಂಬಿ ಸೊಪ್ಪಲೆ ಯಾವ ಥರ ಪಲ್ಯ ಮಾಡೋದು ಅಂತ ನಾನು ನಿಮಗೆ ಆಲ್ರೆಡಿ ಒಂದು ವಿಡಿಯೋ ಕೊಟ್ಟೀನಿ, ಅದ್ರದ್ದು I card ಹಾಕ್ತೀನಿ ಮೇಲೆ. ನೋಡಿ ತುಂಬಿ ಹೂವನ ಈ ಥರ ಬಿಡಿಸ್ಕೊಂಡು ಶಂಖಪುಷ್ಪ ಹೂವು, ತುಂಬೆ ಹೂವು ನಾನು ಏನೇನು ಹೇಳಿದ್ನಿ, ನೀವು ಅಷ್ಟೇ ನಿಮ್ಮ ಪಾಟಲ್ಲಿ ಈ ಥರ ಬೆಳೆಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಮಕ್ಕಳಿಗೆ ಅಂತ ಅಷ್ಟೇ ಅಲ್ಲ, ದೊಡ್ಡವರು ತಿನ್ಬೋದು. ಬ್ಲಡ್ಡು ಅಲ್ಲಿ ಏನಾದರೂ ನಿಮಗೆ ಬ್ಲಡ್ ಚೆನ್ನಾಗಿಲ್ಲ, ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇಲ್ಲ ಬಾಡಿಯಲ್ಲಿ ಅನ್ನಂಗಿದ್ರೆ ನೀವು ಈ ಥರ ತುಂಬೆ ಹೂವು ಸ್ವಲ್ಪ ಶಂಖಪುಷ್ಪ ಶಂಖಪುಷ್ಪ ಹೂವನೂ ಒಳ್ಳೆಯದು. ಅದ್ರವೆಲ್ಲ ನಿಮ್ಗೆ ಆಯುರ್ವೇದಿಕ್ ಮಾ ಇದರಲ್ಲಿ ಸಿಗ್ತವೆ, ಮಾತ್ರೆಗಳು ಪೌಡ್ರುಗಳೆಲ್ಲ ಸಿಗುತ್ತೆ. ಮೆಮೊರಿ ಪವರ್ಗೂ ಒಳ್ಳೆಯದಂತೆ, ಸ್ಕಿನ್ ಅಲರ್ಜಿಗೆ ಎಲ್ಲಕ್ಕೂ ಒಳ್ಳೆಯದಂತೆ ಅದು. ಅದಕ್ಕೆ ಇವಾಗ ಮಕ್ಕಳು S S L C P U C ಮಕ್ಕಳಿಗೆಲ್ಲ ಗುಳ್ಳೆಗಳು ಸ್ಟಾರ್ಟ್ ಆಗ್ತವೆ ಮಖದ ಮೇಲೆಲ್ಲ, ಅದಕ್ಕೆಲ್ಲ ತುಂಬಾ ಒಳ್ಳೆಯದು ಇದು ಸೊಪ್ಪು. ಎಲೆ ಕೊಡಿ ನೋಡಿ ನೋಡಿ ರೋಜ್ ನೋಡಿ, ಕೈದು ಎಷ್ಟು ದೊಡ್ಡದಿದೆ ನನ್ನ ಕೈ, ಅಷ್ಟು ದೊಡ್ಡದಾಗಿ ಬಂದೈತೆ ಹೂವು ಅದು. ಅದು ಯಾವಾಗ ಅದ್ರ ಎಲೆ ತೆಗೆದ್ಬಿಟ್ಟು ನಾನು ಅದಕ್ಕೆ ನೀರು ಹಾಕಿ ಬೆಳೆಸಿದ್ನೋ ಆವಾಗ ಅಷ್ಟು ಶಕ್ತಿಯಿಂದ ಅದು ಹೂವು ಬಂದೈತೆ ನೋಡಿ. ಶಂಖಪುಷ್ಪ ಹೂವು ಡೈಲಿ ಸಿಗುತ್ತೆ ನನಗೆ. ಇದು ಎಷ್ಟು ಸಿಗುತ್ತೆ ಅಂತಂದರೆ, ಇದೊಂದು ಸ್ವಲ್ಪ ಇವಾಗ ಇವಾಗ ಸ್ಟಾರ್ಟ್ ಆಗಿದೆ ಹೂವು ಬಿಡೋಕೆ. ಇನ್ನು ಇವಾಗ ಮಳೆ ಸ್ಟಾರ್ಟ್ ಆಗೈತಲ್ಲ, ಮಳೆ ಬಿದ್ರಂತೂ ಇನ್ನೂ ಸಖತ್ತಾಗಿ ಬರುತ್ತೆ ಹೂವು. ಇದು ನಾನೇ ಬೇಸಿಗೆ ಅಲ್ವಾ, ಈ ಥರ ನೀರು ಹಾಕಿ ಹಾಕಿ ಈ ಥರ ಹೂವು ಬಿಟ್ಟೈತೆ. ವೈಟ್ದು ಇದೆ, ಅದು ವೈಟ್ದು ಈಗ ಇವಾಗ ಬರ್ತಾ ಇದೆ. ನಾನು ಅದನ್ನು ಕಿತ್ಬಿಟ್ಟೆ ಬೇಸಿಗೆಯಲ್ಲಿ, ಫುಲ್ಲು ಗಿಡ ಸಮೇತ ಕಿತ್ಬಿಟ್ಟೆ. ಅದು ಬೇರೆ ಗಿಡ ಬೇರೆ ಪಾಟ್ ಚೇಂಜ್ ಮಾಡೋಣ ಅಂತ ಕಿತ್ತಿದ್ದು. ನೀವು ಬೇರೆ ಇದಕ್ಕೆ ನೀವು ಹಾಕ್ಕೊಳ್ಳಿ ಈ ಥರ, ನಿಮಗೂ ಕೈ ತುಂಬ ಹೂವು ಕೊಡುತ್ತೆ ಗಿಡಗಳು. ಗಿಡಗಳಂತೂ ಮೋಸ ಮಾಡಲ್ಲ. ನೀವು ಎಷ್ಟು ಅದಕ್ಕೆ ಶ್ರಮ ಹಾಕ್ತೀರೋ ಅಷ್ಟು ನಿಮ್ಗೆ ಅದ್ರ ಪ ಪ್ರತಿಫಲ ನಿಮ್ಗೆ ಕೊಟ್ಟೇ ಕೊಡುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಗಿಡನ ಕಟಿಂಗ್ ಮಾಡಬೇಕು, ಯಾವ ಥರ ಬೆಳೆಸ್ಬೇಕು ಅಂತ ನಾನು ಏನೆಲ್ಲ ಹೇಳಿದ್ದೀನಿ ಅದನ್ನೆಲ್ಲ ಫಾಲೋ ಮಾಡಿ. ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೀತವೆ, ಶಕ್ತಿಯುತವಾಗಿ ಬೆಳೀತವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫಾಲೋವರ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ. ಲೈಕ್ ಕೊಡೋದಂತೂ ಮರಿಲೇಬೇಡಿ. ಯಾಕಂದರೆ ನೀವು ಕೊಡೋ ಒಂದು ಲೈಕು, ಒಂದು ಕಮೆಂಟು, ಒಂದು ಸಬ್ಸ್ಕ್ರೈಬರು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ಯೂಸ್ ಆಗೋ ವೀಡಿಯೋಸೇ ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. Thank you friends.